ಹಂಗಲ್ಲಪ್ಪ, ಕೆಲವರು ಕೆಲವರು ಪರಿಚಯ ಇರ್ತಾರೆ ಅವಾಗ ಏನ್ ನೀವು.
ಹಾ, ನಮಸ್ಕಾರ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಆಗಸ್ಟ್ ತಿಂಗಳ ಬಂಪರ್ ಡ್ರಾ ಏನಿತ್ತು ನಮ್ಮದು ಸೀಸನ್ ಟೂ ಡಿ ಕಡೆಯಿಂದ, ಅದರಲ್ಲಿ ನಾವು ಇಪ್ಪತ್ತು ಚಿನ್ನದ ಉಂಗುರ ಹಾಗೂ ಒಬ್ಬರಿಗೆ ರಾಯಲ್ ಎನ್ಫೀಲ್ಡ್ ಬುಲೆಟ್ ಅನ್ನ ಪ್ರೆಸೆಂಟ್ ಆಗಿ ಕೊಡ್ತಾ ಇದ್ರಿ. ಅದನ್ನೇನಪ್ಪ, ನಮ್ಮ ಟೇಕಲ್ ಭಾಗದ ಗೋಪಸಂದ್ರದ ವೇಣುಗೋಪಾಲ್ ರವರು ಬಂಪರ್ ಡ್ರಾ ಅಲ್ಲಿ ವಿನ್ ಆಗಿದ್ದಾರೆ. ಸಾವಿರಾರು ಜನ ಕಸ್ಟಮರ್ಸ್ ಅಲ್ಲಿ ಇವ್ರಿಗೇನಪ್ಪ ಅಂದ್ರೆ ಅದೃಷ್ಟ ಲಕ್ಷ್ಮಿ ಉಳಿದಿದ್ದಾಳೆ. ಅವರ ಅನಿಸಿಕೆನ ನಮ್ಮ ಪ್ರಾಜೆಕ್ಟ್ ಅಲ್ಲಿ ಕೇಳೋಣ. Sir, congratulation sir. ನಿಮ್ಮ ಅನಿಸಿಕೆ ಒಂದೆರಡು ಮಾತು ನಮ್ಮ ಗ್ರಾಹಕರಿಗಾಗಿರ್ಬೋದು, ಬೇರೆ ಜನ ಏನ್ ನೋಡ್ತಾ ಇದಾರಲ್ಲ ಅವ್ರಿಗೆ ಏನ್ ಅನಿಸ್ತು ನಮ್ಮ ಪ್ರಾಜೆಕ್ಟ್ ಅಲ್ಲಿ? ನಮ್ಮ ಪ್ರಾಜೆಕ್ಟ್
ಅಂದ್ರೆ ನಾವು ಪ್ರತಿ ತಿಂಗಳು ಒಂದೊಂದು ಸಾವಿರ ಸಾವಿರ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ವಿ ಡ್ರೀಮ್ ಡೀಲ್ ಗ್ರೂಪ್ ಕಂಪ್ನಿಯಲ್ಲಿ ಕಂಪ್ನಿಯಲ್ಲಿ ಕಟ್ಕೊಂಡು ಹೋಗ್ತಾ ಇದ್ವಿ.
ಉಳಿತಾಯ ಯೋಜನೆಯಲ್ಲಿ ಕಟ್ಕೊಂಡು ಹೋಗ್ತೀವಿ.
ಏನೋ ಮನೆಗ ಒಂದು ಪ್ರಾಜೆಕ್ಟ್ ಒಂದ್ ಇಪ್ಪತ್ತು ತಿಂಗಳು ಕಟ್ಕೊಂಡು ಹೋದ್ರೆ ಒಂದು ಹದಿನೈದು ತಿಂಗಳು ಇಪ್ಪತ್ತು ಸಾವಿರ ಏನಾದ್ರು ಒಂದು ಬಹುಮಾನ ಬರ್ತಿರ್ಬೋದು ಅಂತೇಳಿ ಆ, ಏನೋ ಮನೆಗೆ ಹಾಕೋ ವಸ್ತು ಒಂದು ತಗೊಂಬೋದ, ಅದಕ್ಕೋಸ್ಕರ ನಾವು ಕಟ್ತಾ ಇದ್ವಿ. ಆ, ಅದರಲ್ಲಿ ಈ ತಿಂಗಳು ಏನು ಆಗಸ್ಟ್ ಮಂತ್ ಅಲ್ಲಿ ಡ್ರಾ ಇತ್ತು, ರಾಯಲ್ ಎನ್ಫೀಲ್ಡ್ ಏನು ಇಟ್ಟಿದ್ವಿ, ಅದರಲ್ಲಿ ನಮ್ಗೆ ಬಹುಮಾನವಾಗಿ ಬಂದಿದೆ.
ನಿಮ್ಮ ಭಾಗಕ್ಕೆ ಸಿಕ್ಕಿದೆ.
ಸಿಕ್ಕಿದೆ, ಬಹುಮಾನವಾಗಿ ಬಂದಿದೆ. ನಮ್ಗೆ ಖುಷಿ ಆಗ್ತಾ ಇದೆ. ಇನ್ನೂ ಸ್ವಲ್ಪ ಬೆಳೀಲಿ ಸಂಸ್ಥೆ, ಇನ್ನೂ ಸ್ವಲ್ಪ ಸಾವಿರಾರು ಕಸ್ಟಮರ್ ಸೇರ್ಲಿ ಅಂತೇಳಿ ನಾವು ಆಸೆ.
ಸರ್, ಈಗ ಆಲ್ರೆಡಿ ನಮಗೆ ಲಕ್ಷಾಂತರ ಕಸ್ಟಮರ್ಸ್ ಓವರಾಲ್ ಕರ್ನಾಟಕ ಭಾಗದಿಂದ ನಮಗೆ ಕನೆಕ್ಟಿವಿಟಿ ಆಗಿದ್ದಾರೆ. ನಮ್ಮ ಕೋಲಾರ ಭಾಗದಿಂದ ನಮಗೆ ಇದುವರೆಗೂ ಈವರೆಗೂ ಈ ಆಗಸ್ಟ್ ತಿಂಗಳವರೆಗೂ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ಜನ ನಮಗೆ ಕಸ್ಟಮರ್ಸ್ ಏನಪ್ಪ ನಮಗೆ ಕನೆಕ್ಟಿವಿಟಿ ಆಗಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಡ್ರೀಮ್ ಡೀಲ್ ಸಂಸ್ಥೆ ಏನಿದೆ, ದೊಡ್ಡ ಮಟ್ಟದಲ್ಲಿ ಬಹಳ ಕರ್ನಾಟಕದಾದ್ಯಂತ, ದೇಶದಾದ್ಯಂತ ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿ ಬೆಳೀತಾ ಇದೆ. ನಮ್ಮ ಪ್ರಾಜೆಕ್ಟ್ ಆಕ್ಚುಲಿ ನಮ್ಮದು ಕಾನ್ಸೆಪ್ಟ್ ಏನಪ್ಪ ಅಂದ್ರೆ electronics, furnitures, home appliances, kitchen accessories, fashion items, ಇದನ್ನೇನಪ್ಪ ಅಂದ್ರೆ ನಮ್ಮ ನಮ್ಮ ಜನಗಳಿಗೆ ಏನಪ್ಪಾ ಅಂದ್ರೆ ತಲುಪಿಸೋದಾಗಿದೆ ನಮ್ಮದೇ ಓನ್ ಬ್ರಾಂಡ್ ಅಲ್ಲಿ ಪ್ರಾಡಕ್ಟ್ ಗಳನ್ನ. ಇದೆಲ್ಲ ನಾವೇ ಗಿವ್ ಅವೇ ರೂಪದಲ್ಲಿ ಗಿಫ್ಟ್ ಗಳನ್ನ ಪ್ರತಿ ತಿಂಗಳ ಬಂಪರ್ ಮುಖಾಂತರ ಕೊಡ್ತಾ ಇದೀರಿ. ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಸೈಟು, ಮನೆ, ಈ ತರದ ಬೇರೆ ಬೇರೆ ಅತ್ಯಾಕರ್ಷಕ ಉಡುಗೊರೆಗಳನ್ನ. ಇದೆಲ್ಲ ರೆಗ್ಯುಲರ್ ಒಂದು ಕಾಂಪ್ಲಿಮೆಂಟರಿ ಆಗಿ ಎಕ್ಸ್ಟ್ರಾ ಸಿಗಿರ್ತದೆ. ಲಾಸ್ಟ್ ಅಲ್ಲಿ ಅವ್ರದ್ದು ಏನು ಸೇವಿಂಗ್ಸ್ ಆಗಿರುತ್ತೋ ಅವ್ರ ಉಳಿತಾಯಕ್ಕೆ ನಮ್ಮ ಬ್ರಾಂಡ್ ಆಗಿರ್ಬೋದು, ನಮ್ಮದೇ ಬ್ರಾಂಡ್ ಕಡೆಯಿಂದ ಎಲೆಕ್ಟ್ರಾನಿಕ್ಸ್ ಮತ್ತು ಫರ್ನಿಚರ್ಸ್ ಥಿಂಗ್ಸ್ ಏನಪ್ಪ ನಮಗೆ ಲಾಸ್ಟ್ ಅಲ್ಲಿ ಪ್ರತಿಯೊಬ್ಬ customer plus ten percent R R discount ಜೊತೆಗೆ ಸಿಗುತ್ತೆ. ಧನ್ಯವಾದ.
ನಮಗೆ ಏನು ಬಹುಮಾನ.